ಇನ್ನು ನಿನ್ನೆ ಅಷ್ಟೇ ಕನಕಪುರದಲ್ಲಿ ಮಾತನಾಡಿದ ಡಿಕೆ, ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇರುತ್ತೆ, ಯಾರ ಹಣೆಯಲ್ಲಿ ಏನ್ ಬರ್ದಿದೆಯೋ ಗೊತ್ತಿಲ್ಲ, ರಾಜಕಾರಣದಲ್ಲಿ ಯಾರು ಶತ್ರುನೂ ಅಲ್ಲ ಮಿತ್ರನೂ ಅಲ್ಲ ಅಂತ ಹೇಳಿದ್ರು. ಇಂದು ಸಿದ್ದರಾಮಯ್ಯ ಕುರಿತು ಡಿಕೆ ನೀಡಿದಂಥ ಹೇಳಿಕೆ ಸಾಕಷ್ಟು ಕುತೂಹಲ ಮೂಡಿಸಿದೆ.
ಸೊ ಎಲೆಕ್ಷನ್ ನಡೀತು ಜನರಲ್ ಸೀಟ್ಗೆ, ಇಬ್ರು ಗೆದ್ದು. ಆವತ್ತು ಹೋರಾಟ ಮಾಡಿ ಇಬ್ರು ಗೆದ್ದು. TAPCMS election ಹೇಳ್ತಾ ಇರೋದು ನಾನು. ಇವತ್ತು ಎಲ್ಲಿದ್ದೀನಿ? ಕೋಆಪರೇಷನ್ ಮಿನಿಸ್ಟರ್ ಆದೆ, ಕ್ಯಾಬಿನೆಟ್ ಮಿನಿಸ್ಟರ್ ಆದೆ, ನೀರಾವರಿ ಮಂತ್ರಿ ಆದೆ, ಇವತ್ತು ಉಪಮುಖ್ಯಮಂತ್ರಿ ಕೂಡ ಆಗಿದ್ದೀನಿ, ಪಕ್ಷದ ಅಧ್ಯಕ್ಷ ಕೂಡ ಆಗಿದ್ದೀನಿ. ಯಾರ ಹಣೆಯಲ್ಲಿ ಏನ್ ಬರ್ದಿದ್ಯೋ ಗೊತ್ತಿಲ್ಲ. ಶ್ರಮ ಇದೆ, ಅಲ್ಲಿ ಫಲ ಇದೆ. ರಾಜಕಾರಣದಲ್ಲಿ ಯಾರು ಶತ್ರು ಇಲ್ಲ, ಯಾರು ಮಿತ್ರರು ಇಲ್ಲ. ಇದು ರಾಜಕಾರಣ. ನಾವೆಲ್ಲ ಒಗ್ಗಟ್ಟಿಂದ ನಮಗೆ ಜನರ ಆಸೆ ಆಶೋತ್ತರ ಬಹಳ ಮುಖ್ಯ.
ಸರ್, ಮುಂದಿನ ಚುನಾವಣೆಗೆ ಸಿದ್ದರಾಮಯ್ಯ ಅನಿವಾರ್ಯ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ.
ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, is our leader.
ಹ್ಮ್
ಎಲ್ಲ ಚುನಾವಣೆಗೂ ಬೇಕು, ಜಿಲ್ಲಾ ಪಂಚಾಯತಿಗೆ ಬೇಕು, ತಾಲೂಕ್ ಪಂಚಾಯತಿ ಬೇಕು, ಅಸೆಂಬ್ಲಿಗೆ ಬೇಕು, ಪಾರ್ಲಿಮೆಂಟ್ಗೂ ಬೇಕು.
ಹ್ಮ್ ಹ್ಮ್
Is our leader. Congress party ಅವ್ರಿಗೆ 2 ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ.
ಹ್ಮ್
ಏನು ಅವ್ರಿಗೇನು ದಿನ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ.
ಹ್ಮ್.
Is our leader, no doubt, unquestioned leader of the Congress party. ಇಡೀ ದೇಶಕ್ಕೆ ಸೆಕೆಂಡ್ ಟೈಮ್ ಒಬ್ಬ ಚೀಫ್ ಮಿನಿಸ್ಟರ್ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅದು ಬಿಟ್ಟು ನಿಮ್ಮ ಮಾಧ್ಯಮಕ್ಕೆ ಸುಮ್ಮನೆ ಆಹಾರ ಆಗಬಾರ್ದು ಅಂತ ನಾನು ಎಲ್ಲ ನನ್ನ ಫ್ರೆಂಡ್ಸ್ಗೆ ಗೊಂದಲ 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 ಏನಿಲ್ಲ, ಯಾವ ಗೊಂದಲನೂ ಇಲ್ಲ, ಏನಿಲ್ಲ.
ಯಾಕೆ ಸರ್ ಇಂಥ ಗೊಂದಲಗಳ ಹೇಳಿಕೆ? ಪಕ್ಷ ಹೇಳಿದೆ, ಹೈಕಮಾಂಡ್ ಹೇಳಿದೆ. ಹಾಂ ಸರ್.
ಕಾಂಗ್ರೆಸ್ ಪಾರ್ಟಿ ಪ್ರತಿದಿನ ಗಮನಿಸ್ತಾ ಇದೆ.
ಸರ್, ಮುಂದಿನ ಚುನಾವಣೆಗೆ ಜಾರಕಿಹೊಳಿ ಅವರು ಹೇಳಿದ್ದಾರೆ.
ಸಿದ್ದರಾಮಯ್ಯನವರು.
ಇನ್ನು ನಿನ್ನೆ ಈ ಫಲದ ಬಗ್ಗೆ ಏನು ಶ್ರಮ ಇರುತ್ತೆ ಅಲ್ಲಿ ಫಲ ಇರುತ್ತೆ, ಹಾಗೇನೆ ಯಾರು ಏನಾಗಬೇಕು ಅಂತ ಬರ್ದಿರುತ್ತೆ ಅದು, ಅದನ್ನು ಯಾರು ತಡೆಯೋಕ್ಕಾಗಲ್ಲ ಅಂತ ಹೇಳಿದರು. ಸೊ ಅದಾದ ನಂತರ ಇವತ್ತು DK Shivakumar Siddaramaiah ಬಗ್ಗೆ ಕೇಳಿದಾಗ ಅವರ ಅವಶ್ಯಕತೆ ನಮಗಿದೆ, ಸುಮ್ಮನೆ ಪ್ರತಿ ಬಾರಿ ಅವರ ಹೆಸರನ್ನ ಎಳೆತಂದು ಸುಮ್ಮನೆ ದುರುಪಯೋಗ ಮಾಡೋದು ಬೇಡ ಅಂತ ಕೂಡ ಹೇಳಿದರು. ಸೊ ಪ್ರತಿ ಬಾರಿ ಮಾಧ್ಯಮಕ್ಕೆ ಆಹಾರ ಆಗೋದು ಬೇಡ ಅಂತ ಯಾರು ನಿನ್ನೆ ಮಾತನಾಡಿದ್ರು ಅವರಿಗೆ ಪರೋಕ್ಷವಾಗಿ ಒಂದಷ್ಟು ಸಂದೇಶವನ್ನು ರವಾನಿಸ್ತಾಗಿತ್ತು. ಸೊ ನಮಗೆ ಜನರ ಆಸೆ ಆಶೋತ್ತರ ಭಾಳ ಮುಖ್ಯ ಅಂತ DK Shivakumar ಇದೇ ಸಂದರ್ಭದಲ್ಲಿ ಹೇಳಿದರು. ಸೊ ಜನರಲ್ ಸೀಟ್ಗೆ ಎಲೆಕ್ಷನ್ ಆಯಿತು, ಇಬ್ಬರು ಗೆದ್ವಿ. ಸೊ ಮುಂದಿನ ಎಲ್ಲ ಎಲೆಕ್ಷನ್ಗಳಿಗೂ ಕೂಡ, ಅದು ಪಂಚಾಯಿತಿಯಿಂದ ಹಿಡಿದು ಲೋಕಸಭಾ ಎಲೆಕ್ಷನ್ವರೆಗೂ ಕೂಡ ಅವರು ಬೇಕೇ ಬೇಕು ಪಕ್ಷಕ್ಕೆ, ಪಕ್ಷ 2 ಬಾರಿ ಅವರನ್ನು CM ಮಾಡಿದೆ ಅಂತ ಕೂಡ DCM DK Shivakumar ಹೇಳಿದರು. ಸೊ ಇದು ಕನಕಪುರದಲ್ಲಿ DK ಹೇಳಿದಂಥ ಮಾತು.